ಮಾರಲ್ ಎಜುಕೇಶನ್ ಇಲ್ಲ ಕ್ವಾಲಿಟಿ ಫುಡ್ ಇಲ್ಲ ವಿಚಾರ ಹೇಳ್ತೀರಿ ನಿಮ್ಮ ಪ್ರಶ್ನೆ ಸಮುದಾಯ ಭವನ ಕಟ್ಟಲಿಕ್ಕೆ ಒಂದ್ ಸಾವಿರದ ಮುನ್ನೂರು ಕೋಟಿ ಪ್ರತಿ ವರ್ಷಕ್ಕೆ ಖರ್ಚು ಮಾಡುತ್ತೆ ಮಾನ್ಯ ಸಭಾಧ್ಯಕ್ಷರೇ ಉತ್ತರವನ್ನ ಉತ್ತರವನ್ನ ಕೊಟ್ಟಿದ್ದಾರೆ ನನ್ನ ಉಪ ಪ್ರಶ್ನೆ ಕೇಳಿ ನನ್ನ ಉಪ ಪ್ರಶ್ನೆ ಇಡೀ ರಾಜ್ಯದಲ್ಲಿ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯಗಳಿದಾವೆ ಸರ್ಕಾರ ವಸತಿ ಶಾಲೆಗಳಿಗಿಂತ ವಿಭಿನ್ನವಾಗಿರುವಂತ ವಾತಾವರಣ ಈ ಜಾಗದಲ್ಲಿದೆ ಅದೇ ಇಡೀ ರಾಜ್ಯದ ವಿಚಾರವಾಗಿ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ ನನ್ನ ಕ್ಷೇತ್ರದಲ್ಲಿ ನಾನು ಪ್ರವಾಸ ಮಾಡಿದಾಗ ನನ್ನ ಅನುಭವಕ್ಕೆ ಬಂದಿರುವಂತ ವಿಚಾರ ಮೆಟ್ರಿಕ್ ಪೂರ್ವ ಮತ್ತೆ ಮೆಟ್ರಿಕ್ ನಂತರ ವಿದ್ಯಾರ್ಥಿ ನಿಲಯಗಳಲ್ಲಿ ವಾತಾವರಣದಲ್ಲಿ ಪ್ರತಿ ವರ್ಷ ಒಂದು ಲಕ್ಷ ವಿದ್ಯಾರ್ಥಿಗಳು ಅವಲಂಬಿತರಾಗಿದ್ದಾರೆ ಪ್ರತಿ ವರ್ಷ ಒಂದು ಲಕ್ಷ ಪೋಷಕರ ಆರ್ಥಿಕ ಪರಿಸ್ಥಿತಿ ಆ ಈ ವಸತಿ ಶಾಲೆಗಳಲ್ಲಿ ಅಥವಾ ವಸತಿ ನಿಲಯಗಳನ್ನು ಅವಲಂಬಿಸಬೇಕಿರೋ ಪರಿಸ್ಥಿತಿ ಬಂದಿದೆ ತಂದೆ ತಾಯಿಗಳ ಆರೈಕೆ ಇಲ್ಲದೇ ಇರುವಂಥ ಮಕ್ಕಳು ಪೋಷಕರ ಆರ್ಥಿಕ ಪರಿಸ್ಥಿತಿ ಕಾರ್ಮಿಕ ವರ್ಗದವರು ವಿಶೇಷವಾಗಿ ಪರಿಶಿಷ್ಟ ವರ್ಗ ಪರಿಶಿಷ್ಟ ಪಂಗಡದ ಮಕ್ಕಳು ಸಮಾಜ ಕಲ್ಯಾಣ ಇಲಾಖೆಯ ವಸತಿ ನಿಲಯಗಳನ್ನು ಆಶ್ರಯಿಸಿರ್ತಾರೆ ಸರ್ಕಾರ ಮುಂಜೂರಾತಿಗಿಂತ ಅಂದ್ರೆ ಸರ್ಕಾರ ಒಂದು ನಿಗದಿಪಡಿಸಿರುತ್ತೆ ಆ ಮುಂಜೂರಾತಿಗಿಂತ ದಾಖಲೆಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿನ ಮಕ್ಕಳು ಅಡ್ಮಿಷನ್ಸ್ ಆಗ್ತಾರೆ ಅಡ್ಮಿಷನ್ಸ್ ಆಗುವಂತ ಪ್ರತಿ ವಿದ್ಯಾರ್ಥಿಗೆ ಇದು ಉಪ ನಾನು ಪ್ರತಿ ಉಪಪ್ರಶ್ನೆನೇ ಉಪ ಪ್ರಶ್ನೆ ಪ್ರತಿ ವಿದ್ಯಾರ್ಥಿಗೆ ಹದಿನೆಂಟು ಸಾವಿರದಿಂದ ಇಪ್ಪತ್ತು ಸಾವಿರ ಒಂದು ವರ್ಷಕ್ಕೆ ಸರ್ಕಾರ ಖರ್ಚು ಮಾಡ್ತಾ ಇದೆ ಒಂದು ವರ್ಷಕ್ಕೆ ನಾನು ವಸತಿ ಶಾಲೆಗಳ ಇದಕ್ಕೆ ವಿಭಿನ್ನವಾಗಿರುವಂತಹ ವಿಚಾರ ಹೇಳ್ತಾ ಇದ್ದೀನಿ ಅದೇ ರೀತಿ ಕೆಲವೊಂದು ರೆಂಟೆಡ್ ಬಿಲ್ಡಿಂಗ್ಸ್ ಅಲ್ಲೂ ಇವರು ಹಾಸ್ಟೆಲ್ಸ್ ನಡೆಸ್ತಾ ಇದ್ದಾರೆ ಅಲ್ಲಿ ಪ್ರತಿ ವಿದ್ಯಾರ್ಥಿ ವಿದ್ಯಾರ್ಥಿಗೆ ಪ್ರತಿ ವರ್ಷಕ್ಕೆ ಇಪ್ಪತ್ತಾರು ಸಾವಿರ ಖರ್ಚು ಬರುತ್ತೆ ಒಂದು ವಿದ್ಯಾರ್ಥಿಗೆ ಏನು ವಸತಿ ನಿಲಯಗಳಲ್ಲಿ ಏನು ಸಮಸ್ಯೆ ಅಂತಂದಾಗ ಹಾಸ್ಟೆಲ್ಸ್ ಅಲ್ಲಿ ರೆಂಟೆಡ್ ಬಿಲ್ಡಿಂಗ್ ಅಲ್ಲಿರಲಿ ಹಾಸ್ಟೆಲ್ಸ್ ಅಲ್ಲಿರಲಿ ಮೊದಲನೇ ಕೊರತೆ ಸಿಬ್ಬಂದಿ ವಾರ್ಡನ್ಸ್ ಇಲ್ಲ ಅಡಿಗೆ ಮಾಡೋರಿಲ್ಲ ವಾಚ್ಮ್ಯಾನ್ಸ್ ಅಲ್ಲಿ ಸರಿಯಾದ ರೀತಿಯಲ್ಲಿಲ್ಲ ಅದಾದ್ಮೇಲೆ ಏನು ಗುಣಮಟ್ಟದ ಶಿಕ್ಷಣ ಕೊಡೋಕ್ಕಾಗ್ತಿಲ್ಲ ಇಷ್ಟೆಲ್ಲ ಸರ್ಕಾರ ಖರ್ಚು ಮಾಡಿದಾಗ ಒಂದು ಲಕ್ಷ ವಿದ್ಯಾರ್ಥಿಗಳಿಗೆ ಮುನ್ನೂರ ಕೋಟಿ ವರೆಗೂ ದುಡ್ಡು ಪ್ರತಿ ವರ್ಷ ನಿಗದಿ ಇಡ್ತಾರೆ ಮುನ್ನೂರು ಕೋಟಿ ಚಿಕ್ಕ ಚಿಕ್ಕ ಸಮಸ್ಯೆಗಳು ಆಮೇಲೆ ಇವರಲ್ಲೇ ಉತ್ತರ ಕೊಡುವಾಗ ನನಗೆ ಹೇಳ್ತಾ ಇದ್ದಾರೆ ಉತ್ತರ ಕೊಡ್ತಾ ಗುಣಮಟ್ಟದ ಶಿಕ್ಷಣಕ್ಕೆ ಆದ್ಯತೆ ಯಾಕೆ ಕೊಡ್ತಾ ಇಲ್ಲ ಕ್ವಾಲಿಟಿ ಎಜುಕೇಷನ್ನ ಕಾನ್ಸಂಟ್ರೇಟ್ ಮಾಡೋಕ್ಕೆ ಯಾಕೆ ಆಗ್ತಾ ಇಲ್ಲ ಫೇಲ್ಯೂರ್ಸ್ ಆಫ್ ದ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಇನ್ಫ್ರಾಸ್ಟ್ರಕ್ಚರ್ ಫೇಲ್ಯೂರ್ಸ್ ಅವರು ಎಷ್ಟು ಸ್ಟ್ರೆಂತ್ ಇದೆ ಆ ಮಕ್ಕಳಿಗೆ ಅನುಗುಣವಾಗಿ ಕೊಠಡಿಗಳಿಲ್ಲ ಮಲ್ಗೋ ಅಂತ ಕೋಣೆ ಇಲ್ಲ ಊಟ ಮಾಡೋ ಜೋಗ ಆರೋಗ್ಯಕರವಾಗಿಲ್ಲ ಸ್ನಾನದ್ದಿಲ್ಲ ನಾನು ಎಷ್ಟೋ ಹಾಸ್ಟೆಲ್ಸ್ ವಿಸಿಟ್ ಮಾಡಿ ಎಲ್ಲಿ ಒಂದು ತಾಯಿಯ ಆರೈಕೆಯ ರೀತಿ ಸಮಾಜ ಕಲ್ಯಾಣ ಇಲಾಖೆಯ ವಸತಿ ನಿಲಯಗಳಲ್ಲಿ ಆರೋಗ್ಯಕರವಾಗಿರುವಂಥ ವಾತಾವರಣ ಇಲ್ಲ ಅನ್ನುವಂಥ ವಿಚಾರನ ನಾನು ತಿಳಿಸೋ ತಿಳಿಸೋ ಅಂತ ಪ್ರಯತ್ನ ಮಾಡ್ತಾ ಇದ್ದೀನಿ ಅದರ ಜೊತೆಯಲ್ಲಿ ಒಂದು ಸಮಸ್ಯೆ ನನಗೆ ಕಂಡು ಬಂದಿದ್ದೇನೆಂದ್ರೆ ಇವರು ಉತ್ತರ ಕೊಟ್ಟಿರೋದ್ರಲ್ಲಿ ಪ್ರತಿ ತಿಂಗಳು ಪ್ರತಿ ತಿಂಗಳು ತಹಸೀಲ್ದಾರ್ ವಿಸಿಟ್ ಮಾಡ್ತಾರೆ ಹಾಸ್ಟೆಲ್ಸ್ಗೆ ಅಂತ ಹೇಳ್ತಾ ಇದ್ದಾರೆ ಪ್ರತಿ ತಿಂಗಳು ಯಾವ ತಹಸೀಲ್ದಾರು ಡಿ ಸಿ ಗೆ ರಿಪೋರ್ಟ್ ಮಾಡ್ತಾ ಇಲ್ಲ ಹಾಸ್ಟೆಲ್ ಅಲ್ಲಿ ಎಷ್ಟು ಕ್ಲೈನ್ಲಿನೆಸ್ ಇದೆ ಮಕ್ಕಳಿಗೆ ಸೇಫ್ಟಿ ಮೆಜರ್ಸ್ ಕೊಟ್ಟಿದ್ದೀವ ಮಾರಲ್ ಎಜುಕೇಶನ್ಸ್ ಕೊಟ್ಟಿದೀವ ಕ್ವಾಲಿಟಿ ಎಜುಕೇಶನ್ ಕೊಡ್ಲಿಕ್ಕೆ ಯಾಕೆ ಆ ಜಾಗದಲ್ಲಿ ಕಾನ್ಸಂಟ್ರೇಟ್ ಮಾಡಕ್ ಆಗ್ತಾ ಇಲ್ಲ ಹಾಸ್ಟೆಲ್ಸ್ ಅಲ್ಲಿ ಅಂದ್ರೆ ವಸತಿ ಶಾಲೆಗಳಲ್ಲಿ ಇಷ್ಟೇ ದುಡ್ಡು ಖರ್ಚು ಮಾಡ್ತಾರೆ ಆ ಮಕ್ಕಳಿಗೆ ಒಳ್ಳೆ ರೀತಿ ಕ್ವಾಲಿಟಿ ಎಜುಕೇಶನ್ ಕೊಡಕ್ ಇದೆ ಸುರಕ್ಷತೆ ವಾತಾವರಣ ಕೊಡಕ್ ಇದೆ ಕ್ವಾಲಿಟಿ ಎಜುಕೇಶನ್ ಅಲ್ಲಿ ನಾವು ಇಂಪ್ರೂವ್ಮೆಂಟ್ ನೋಡ್ತಾ ಇದೀವಿ ಮುರಾರ್ಜಿ ಸ್ಕೂಲ್ಸ್ ಅಲ್ಲಿ ಕೊಡುವಂತ ದುಡ್ಡೆ ಇಲ್ಲಿ ಅಷ್ಟು ಖರ್ಚು ಮಾಡ್ತಾ ಇದ್ದಾರೆ ಈ ಹಾಸ್ಟೆಲ್ಸ್ ಅಲ್ಲಿ ಈ ಹಾಸ್ಟೆಲ್ಸ್ ಅಲ್ಲಿ ಸುರಕ್ಷತೆ ಇಲ್ಲ ವಿಶೇಷವಾಗಿ ಆ ವಯಸ್ಸಿನಲ್ಲಿರುವಂತಹ ಮಕ್ಕಳಿಗೆ ಅಂದ್ರೆ ಟೀನ್ ಏಜ್ ಇರುವಂತ ಮಕ್ಕಳಿಗೆ ಮೆಟ್ರಿಕ್ ಇರುವಂತ ಮಕ್ಕಳಿಗೆ ಪ್ರತಿ ವರ್ಷ ಒಂದು ಲಕ್ಷ ಮಕ್ಕಳು ಅಂದ್ರೆ ಹತ್ತು ವರ್ಷದಲ್ಲಿ ಹತ್ತು ಲಕ್ಷ ವಿದ್ಯಾರ್ಥಿಗಳಿಗೆ ಸರ್ಕಾರದ ಆಶ್ರಯದಲ್ಲಿ ಓದುವಂತ ಮಕ್ಕಳಿಗೆ ಸುರಕ್ಷಿತವಾಗಿರುವಂತಹ ವಾತಾವರಣ ಇಲ್ಲ ಆರೋಗ್ಯಕರವಾಗಿರುವಂತಹ ವಾತಾವರಣ ಇಲ್ಲ

ಎಲ್ಲ ಕಡೆನೂ ಸಮುದಾಯ ಭವನ ಕಟ್ಟಲಿಕ್ಕೆ ಒಂದ್ ಸಾವಿರದ ಮುನ್ನೂರು ಕೋಟಿ ಪ್ರತಿ ವರ್ಷಕ್ಕೆ ಖರ್ಚು ಮಾಡುತ್ತೆ ಆದ್ರೆ ವಸತಿ ನಿಲಯಗಳಲ್ಲಿ ಮೂಲಭೂತವಾಗಿರುವಂತ ಸೌಕರ್ಯ ಕೊಡ್ಲಿಕ್ಕೆ ತಾರತಮ್ಯ ಮಾಡುತ್ತೆ ಮಳತಾಯಿ ಧೋರಣೆ ಮಾಡುತ್ತೆ ಮಾಡಕೂಡದು ಯಾಕಂದ್ರೆ ಸಮುದಾಯ ಭವನಗಳಿಗೆ ಒಂದ್ ಸಾವಿರ ಕೋಟಿ ಮಾಡಿ ಅಲ್ಲಿ ಖರ್ಚು ಮಾಡ್ಲಿ ತಪ್ಪಿಲ್ಲ ಆದ್ರೆ ಅಲ್ಲಿ ಯಾವುದೇ ಕಲ್ಯಾಣ ಕಾರ್ಯಕ್ರಮಗಳು ನಡೆಯಲ್ಲ

ಸುರಕ್ಷತೆ ವಾತಾವರಣ ವಸತಿ ನಿಲಯಗಳಲ್ಲಿ ನಾನ್ ನೋಡ್ಲಿಲ್ಲ ಯೋಗ್ಯಕರವಾಗಿರೋದು ಅಥವಾ ಆರೋಗ್ಯಕರವಾಗಿರುವಂತಹ ವಾತಾವರಣ ನಾನು ನೋಡ್ಲಿಲ್ಲ ಬರೀ ಫುಡ್ ವಿಚಾರ ಮಾತಾಡ್ತಿಲ್ಲ ಮಲತಾಯಿ ಧೋರಣೆ ಯಾಕೆ ಹೇಳ್ತೀನಿ ಅಂದ್ರೆ ಅಲ್ಲಿ ಯಾವುದೇ ಒಂದು ಅಫಿಷಿಯಲ್ ಆಗಿ ವಿಸಿಟ್ ಇದೆ ಅಂತ ಹೇಳ್ತಾ ಇದಾರಲ್ಲ ಅಂತ ಅಂತ ಕಮಿಟೀಸು ಯಾವ ಜಿಲ್ಲಾ ಹಂತದಲ್ಲಿ ತಾಲೂಕು ಹಂತದಲ್ಲಿ ಆಗ್ತಾ ಇಲ್ಲ ಫೇಲ್ಯೂರ್ಸ್ ಇದಾವೆ ಅಡ್ಮಿನಿಸ್ಟ್ರೇಷನಲ್ ಫೇಲ್ಯೂರ್ಸ್ ಇದಾವೆ ಅದರ ಬಗ್ಗೆ ಡಿಸಿ ಹಂತದಲ್ಲಿ ತಹಸೀಲ್ದಾರ್ ಹಂತದಲ್ಲಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ದೇ ಎಷ್ಟೋ ಅವ್ರಿಗೆ ತಲೆನೋವು ಇರೋದ್ರಿಂದ ಈ ಹಾಸ್ಟೆಲ್ಸ್ ಅಲ್ಲಿ ಓದೋ ಅಂತ ಬಡ ಮಕ್ಕಳ ಬಗ್ಗೆ ಗೌರವ ಕಾಳಜಿ ಇಲಾಖೆ ಅಧಿಕಾರಿಗಳಿಗೆ ಇರಲ್ಲ ಅದರಿಂದ ಪ್ರಿನ್ಸಿಪಲ್ ಸೆಕ್ರೆಟರಿ ಹಂತದಲ್ಲಿ ಮಾನಿಟರಿಂಗ್ ಅದಾದ್ಮೇಲೆ ಸರ್ಕಾರ ಏನು ಒಂದು ನಿಗದಿ ಇಟ್ಟಿದೆ ಆಸ್ಟಿಕ್ ಅಲ್ಲಿ ಇಷ್ಟೇ ಸಂಖ್ಯೆ ಭರ್ತಿ ಆಗ್ಬೇಕು ಅಂತ ಲಿಮಿಟ್ ನ ತೆಗಿಬೇಕು ಯಾಕಂದ್ರೆ ಲಿಮಿಟ್ ಇಟ್ಟಿದ್ರು ಒಂದು ಲಕ್ಷ ದಾಖಲಾತಿ ಆಗಿದೆ ಸರ್ಕಾರ ಮುಂಜೂರು ಮಾಡೋ ಅನುದಾನ ಅಲ್ಲಿ ಕಡಿಮೆ ಆದಾಗ ಮಕ್ಕಳಿಗೆ ಆರೋಗ್ಯಕರವಾಗಿರೋ ವಾತಾವರಣ ಹೇಗಿಡ್ಲಿಕ್ಕೆ ಆಗತ್ತೆ ಅದಾದ್ಮೇಲೆ ಅಧಿಕಾರಿಗಳು ಎಷ್ಟು ಜನ ಅಧಿಕಾರಿಗಳು ಡಿ ಸಿ ಇದಾರೆ ಜಿಲ್ಲಾ ಹಂತದಲ್ಲಿ ಪ್ರಶ್ನೆ ಒಂದು ಪ್ರಶ್ನೆ ದಯವಿಟ್ಟು ನಿಮ್ಮ ಪ್ರಶ್ನೆ ಏನಂತ ಒಂದು ಹೇಳಿ ನಮಗೆ ಸರ್ ನನ್ನ ಹಂತದ ಪ್ರಶ್ನೆ ಏನಂದ್ರೆ ಪ್ರಿನ್ಸಿಪಲ್ ಸೆಕ್ರೆಟರಿ ಹಂತದಲ್ಲಿ ಒಂದು ವಿಶೇಷವಾಗಿರುವಂತ ಒಂದು ಮಾನಿಟರಿಂಗ್ ಏಜೆನ್ಸಿ ಮಾಡ್ತಾರೋ ಒಂದು ಸೂಪರ್ವಿಷನ್ ಮಾಡ್ತಾರೋ ಆ ವಯಸ್ಸಲ್ಲಿ ಟೀನೇಜ್ ಅಲ್ಲಿ ಅಂತ ಮಕ್ಕಳಿಗೆ ಸುರಕ್ಷತೆ ವಾತಾವರಣ ಆರೋಗ್ಯಕರವಾಗಿರುವಂತ ಫುಡ್ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಸರ್ಕಾರಕ್ಕೆ ಸರಿಯಾದ ರೀತಿ ಮಾಹಿತಿ ಬಂದಿಲ್ಲ ಸರ್ಕಾರ ಜಾಗ ಕೊಡಿಸಿ ಒಂದು ಸುರಕ್ಷಿತವಾಗಿರುವಂತ ಬಿಲ್ಡಿಂಗ್ಸ್ ನ ಕಟ್ಟಬೇಕು ಐವತ್ತು ವರ್ಷದ ಹಳೆ ಬಿಲ್ಡಿಂಗ್ಸ್ ಅಲ್ಲಿ ಬಜೆಟ್ ಅಲ್ಲಿ ಮಾತಾಡಿದಾಗ ಇಲ್ಲಿ ಪ್ರಶ್ನೆ ಮಾತಾಡ್ತದ ಮಾನ್ಯ ಅಧ್ಯಕ್ಷರೇ ಭಾಳಷ್ಟು ಸಲಹೆಗಳು ಮಾನ್ಯ ಸದಸ್ಯರು ಕೇಳಿದ್ದಾರೆ ಮೊದಲನೇದಾಗಿ ಮೊನ್ನೆ ನಡೆದಂಥ ಎ ಸಿ ಪಿ ಟಿ ಎಸ್ ಪಿ ಸಬ್ ಕಮಿಟಿ ಇದರಲ್ಲಿ ಎಲ್ಲೆಲ್ಲಿ ಹಾಸ್ಟೆಲ್ಗಳಿರ್ಬೋದು ಅಥವಾ ಕ್ರೈಸ್ ಸಂಸ್ಥೆಗಳಿರ್ಬೋದು ರೆಂಟೆಡ್ ಬಿಲ್ಡಿಂಗ್ನಲ್ಲಿ ನಡೆದಿವೆ ಅದಕ್ಕೆಲ್ಲ ನಾವು ಸರ್ಕಾರದ ಬಿಲ್ಡಿಂಗ್ಗಳಲ್ಲಿ ನಡೆಸಬೇಕು ಅಂದ್ಬಿಟ್ಟು ತೀರ್ಮಾನ ಆಗಿದೆ ಎಲ್ಲಿ ನಿವೇಶನಗಳು ಲಭ್ಯ ಇದೆ ಅದು ಕೂಡಲೇ ಪ್ರಾರಂಭ ಮಾಡಲಿಕ್ಕೆ ಕೂಡ ಅಲ್ಲಿ ಚರ್ಚೆ ಆಗಿದೆ ಮತ್ತು ವಿಶೇಷವಾಗಿ ನಮ್ಮ ಭಾಗದಲ್ಲಿ ಈಗಾಗಲೇ ಕೆ ಕೆ ಆರ್ ಡಿ ಬಿ ಅಧ್ಯಕ್ಷರು ಮತ್ತು ಸಚಿವರಿಬ್ಬರು ಬ್ಯಾಕ್ವರ್ಡ್ ಕ್ಲಾಸು ಮತ್ತು ನಮ್ಮ ಸೋಷಿಯಲ್ ವೆಲ್ಫೇರ್ ಅವರು ಇಬ್ಬರೂ ಸೇರಿ ಐವತ್ತು ಪರ್ಸೆಂಟ್ ಸರ್ಕಾರದಿಂದ ಐವತ್ತು ಪರ್ಸೆಂಟು ಕೆ ಕೆ ಆರ್ ಡಿ ಬಿ ಇಂದ ಎಲ್ಲಿ ನಿವೇಶನಗಳು ಲಭ್ಯ ಇದೆ ಅದನ್ನು ಪೂರ್ಣಗೊಳಿಸಬೇಕು ಅಂತ ಕೂಡ ಒಪ್ಪಿಗೆ ಕೊಟ್ಟಿದ್ದಾರೆ ಸೊ ಹಾಗಾಗಿ ಅದನ್ನು ಟಾಪ್ ಪ್ರಯಾರಿಟಿನಲ್ಲಿ ಎಲ್ಲಿ ರೆಂಟೆಡ್ ಬಿಲ್ಡಿಂಗ್ ಇವೆ ಅಲ್ಲಿ ಸರ್ಕಾರದ ಇನ್ಫ್ರಾಸ್ಟ್ರಕ್ಚರು ಮತ್ತು ಅಲ್ಲಿ ಸಿಬ್ಬಂದಿಗಳು ಏನು ಸ್ಯಾಂಕ್ಷನ್ಡ್ ಪೋಸ್ಟ್ ಇದೆ ಅದನ್ನು ಮಾಡುವಂಥ ಕ್ರಮವನ್ನು ನಾವು ಜರುಗಿಸ್ತೀವಿ ಅದರ ಜೊತೆಗೆ ಅವರು ತಹಸೀಲ್ದಾರ್ಗಳು ಹಾಸ್ಟೆಲ್ಗಳನ್ನು ವಿಸಿಟ್ ಮಾಡಬೇಕು ಕ್ರೈ ಸಂಸ್ಥೆಗಳನ್ನು ವಿಸಿಟ್ ಮಾಡಬೇಕು ಅಂತ ಏನು ಹೇಳಿದ್ದ ಒಂದು ಸಲಹೆ ನೀಡಿದ್ದಾರೆ ಅದು ಸರಿಯಾಗಿ ಆಗ್ತಾ ಇಲ್ಲ ಅಂತ ಅವ್ರು ಹೇಳ್ತಾ ಇರೋದು ನಾವು ಕೂಡ ನಮ್ಮ ಇಲಾಖೆ ವತಿಯಿಂದ ಸಿಇಒಗಳಿಗೆ ಆದೇಶ ಮಟ್ಟಿಗೆ ಫೀಲ್ಡ್ ವಿಸಿಟ್ ಮಾಡಿಸ್ಬೇಕು ಅಂತ ಕೂಡ ನಾವು ಹೇಳಿದ್ದೀವಿ ಮತ್ತು ವಿಶೇಷವಾಗಿ ಹಾಸ್ಟೆಲ್ಗಳಲ್ಲೇ ಹೋಗಬೇಕು ಅಂತ ಕೂಡ ನಾವು ಆದೇಶವನ್ನು ನಾವು ಆಗಲೇ ಹೊಡೆಸಿದ್ದೀವಿ ಅದನ್ನು ಅಪ್ ಕೂಡ ಪ್ರತಿ ತಿಂಗಳು ಎರಡನೇ ತಾರೀಕಿಗೆ ನಾವು ಫಾಲೋ ಅಪ್ ಮಾಡ್ತೀವಿ ಅದೇ ಮೊನ್ನೆ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲೇ ಒಂದು ಹಾಸ್ಟೆಲಿಗೆ ಹೋಗಿ ಅವರು ಕೂಡ ಮಧ್ಯಾಹ್ನ ಊಟ ಮಾಡಿದ್ದಾರೆ ಅದರ ಎನ್ರೋಲ್ಮೆಂಟ್ ಬಗ್ಗೆ ಹೇಳಿದ್ರು ಜಾ ಇನ್ಫ್ರಾಸ್ಟ್ರಕ್ಚರ್ ಕಮ್ಮಿ ಆಗಿದೆ ಮತ್ತು ಎನ್ರೋಲ್ಮೆಂಟ್ ಜಾಸ್ತಿ ಆಗಿದೆ ಅಂತ ಖಂಡಿತವಾಗಿ ಇಲ್ಲಿ ಗುಣಮಟ್ಟವಾದಂಥ ಶಿಕ್ಷಣ ಸಿಗ್ತಾ ಇರೋದರಿಂದ ಎನ್ರೋಲ್ಮೆಂಟ್ ಜಾಸ್ತಿ ಆಗ್ತಾ ಇದೆ ನೀವು ಮೊನ್ನೆ ನಡೆದಂಥ ಎಸ್ ಎಸ್ ಎಲ್ ಸಿ ರಿಸಲ್ಟ್ ತೆಗೆದು ನೋಡಿದ್ರೆ ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಮ್ಮ ಕ್ರೈಸ್ ಸಂಸ್ಥೆಗಳಿಂದ ಹೊರಗೆ ಬರ್ತಾಯಿದ್ದಾರೆ ಹಾಸ್ಟೆಲ್ನಲ್ಲಿ ಇರುವಂಥ ವ್ಯವಸ್ಥೆಗಳ ಬಗ್ಗೆ ಅಂದರೆ ಆರೋಗ್ಯ ಇರ್ಬೋದು ಶಿಕ್ಷಣ ಇರ್ಬೋದು ಮತ್ತು ಅವರ ಸುರಕ್ಷತೆ ಬಗ್ಗೆ ಇರ್ಬೋದು ಅದು ಕೂಡ ಅದ್ರ ಮೇಲೆ ಗಮನ ಕೊಡಬೇಕು ಅಂತ ಮಾನ್ಯ ಸಚಿವರು ಹೇಳ್ತಾ ಇದ್ದಾರೆ ಹಂಡ್ರೆಡ್ ಪರ್ಸೆಂಟ್ ಅದನ್ನು ವೈಜ್ಞಾನಿಕವಾಗಿ ನಾವು ಪರಿಶೀಲನೆ ಮಾಡಿಬಿಟ್ಟು ಕ್ರಮವನ್ನು ನಾವು ವಹಿಸ್ತೀವಿ ಯಾವುದೇ ರೀತಿಯಾಗಿ ಮಕ್ಕಳಿಗೆ ಸುರಕ್ಷತೆ ನಲ್ಲಿ ಮತ್ತೆ ಅವರ ಆಹಾರ ಮತ್ತೆ ಆರೋಗ್ಯದಲ್ಲಿ ನಾವು ಕಾಂಪ್ರಮೈಸ್ ಮಾಡಲಿಕ್ಕೆ ತಯಾರಿಲ್ಲ ಅದನ್ನ ಏನೇನು ಸಲಹೆಗಳನ್ನು ಮಾನ್ಯ ಶಾಸಕಿಯರು ಕೊಟ್ಟಿದ್ದಾರೆ ಅದು ಸಚಿವರ ಗಮನಕ್ಕೆ ತಂದಿ ಕೂಡಲೇ ಅದಕ್ಕೆ ಕ್ರಮ ವಹಿಸ್ಲಿಕ್ಕೆ ಅಧಿಕಾರಿಗಳು ಕೂಡ ಇಲ್ಲೇ ಇದ್ದಾರೆ ಅವರಿಗೂ ಕೂಡ ನಾನು